ನಿನ್ನ ನಂಬಿದೆ ಜಗನ್ಮೋಹನ, ದಯ ನೀಡಿ ಸಲಹೋ ಕೃಷ್ಣ. ನಿನ್ನ ನಂಬಿದೆ ಜಗನ್ಮೋಹನ, ದಯ ನೀಡೆ ಸಲಹೋ ಕೃಷ್ಣ. ನಿನ್ನ ನಂಬಿದೆ ಜಗನ್ಮೋಹನ, ದಯ ನೀಡೆ ಸಲಹೋ ಕೃಷ್ಣ. ಸಪ್ತ ಸ್ವರದಲ್ಲಿ ಸುಸ್ವರ ಕೊಳಲನು ಭಕ್ತಿ ಸುದೆಯಲಿ ತೇಲಿಸುಬಾ. ಸಪ್ತ ಸ್ವರದಲ್ಲಿ ಸುಸ್ವರ ಕೊಳಲನು ಭಕ್ತಿ ಸುದೆಯಲಿ ತೇಲಿಸುಬಾ. ನಿನ್ನ ನಂಬಿದೆ ಜಗನ್ಮೋಹನ, ದಯ ನೀಡೆ ಸಲಹೋ ಕೃಷ್ಣ. ಗೋಕುಲದೊಡೆಯನೆ ಗೋಪಾಲ ಕೃಷ್ಣನೇ, ಬಂದೋ ಬಳಗ ನೀನೇ, ಹೇ ಬಂದೋ ಬಳಗ ನೀನೇ. ನಿನ್ನ ನಂಬಿದೆ ದಯ ತೋರೆಯ, ನಿನ್ನ ನಂಬಿದೆ ಜಗನ್ಮೋಹನ, ದಯ ನೀಡೆ ಸಲಹೋ ಕೃಷ್ಣ. ಮುರಳಿ ಮನೋಹರನೇ ಮೋಕ್ಷದ ಭಿಕ್ಷೆಯೋ ಯಾಚಕನಾನಲ್ಲ, ಮೋಕ್ಷದ ಭಿಕ್ಷೆಯೋ ಯಾಚಕನಾನಲ್ಲ. ಸಪ್ತ ಸ್ವರದಲ್ಲಿ ಸುಸ್ವರ ಕೊರಳನ್ನು ಭಕ್ತಿ ಸುದೆಯಲಿ ತೇಲಿಸುಬ. ನಿನ್ನ ನಂಬಿದೆ ಜಗನ್ಮೋಹನ, ನಿನ್ನ ನಂಬಿದೆ ಜಗನ್ಮೋಹನ, ದಯ ನೀಡೆ ಸಲಹೋ ಕೃಷ್ಣ. ಉಡುಪಿಯ ಪುರವಾಸ ನಾನಿನ್ನ ದಾಸ, ಉಡುಪಿಯ ಪುರವಾಸ ನಾನಿನ್ನ ದಾಸ, ಭಕ್ತರ ಕರೆ ಕೇಳದೆ ಹೇ ಆತುರ ಮೊರೆ ಕೇಳದೆ. ನಿನ್ನ ನಂಬಿದೆ ಜಗನ್ಮೋಹನ, ದಯ ನೀಡೆ ಸಲಹೋ ಕೃಷ್ಣ. ಕೀರ್ತನೆ ಹಾಡಲು ಗಾಯಕ ನಾನಲ್ಲ, ಕೀರ್ತನೆ ಹಾಡಲು ಗಾಯಕ ನಾನಲ್ಲ. ಸಪ್ತ ಸ್ವರದಲ್ಲಿ ಸುಸ್ವರ ಕೊಳಲನು ಭಕ್ತಿ ಸುದೆಯಲಿ ತೇಲಿಸುಬ. ಸಪ್ತ ಸ್ವರದಲ್ಲಿ ಸುಸ್ವರ ಕೊರಳನು ಭಕ್ತಿ ಸುದೆಯಲಿ ಕೇಳಿಸುಬ. ಸಪ್ತ ಸ್ವರದಲ್ಲಿ ಸುಸ್ವರ ಕೊಳಲನು ಭಕ್ತಿ ಸುದೆಯಲ್ಲಿ ತೇಲಿಸುಬ. ನಿನ್ನ ನಂಬಿದೆ ಜಗನ್ಮೋಹನ, ದಯ ನೀಡೆ ಸಲಹೋ ಎನ್ನ.
ಕೃಷ್ಣ ದಯ ನೀಡಿ ಸಲಹೋ ಎನ್ನ ಶ್ರೀಕೃಷ್ಣ. ಎಲ್ಲ ವೀಕ್ಷಕರಿಗೆ ನಮಸ್ತೆ. ಇನ್ನು ನಾನು ಭಜನೆ ಹಾಡು ಹಾಡೋದಿಲ್ಲ ಅಂತ ಯಾಕೆಂದರೆ ಯಾರ್ದೊಂದು ಸಪೋರ್ಟ್ ಆಗಲಿ, ಒಂದು ಲೈಕ್ ಆಗಲಿ, ಒಂದು ಸಬ್ಸ್ಕ್ರೈಬ್ ಆಗಲಿ, ಒಂದು ಕಮೆಂಟ್ಸ್ ಆಗಲಿ ಏನಿಲ್ಲ. ಹಾಗಾಗಿ ನಾನು ಭಜನೆ ಹಾಡು ನಿಲ್ಲಿಸ್ತೇನೆ. ಹಾಗೆ ಹೀಗೆ ಅಂತ ಒಂದೊಂದು ಅಡಿಗೆದ್ದು ಮಾಡಿ ವಿಡಿಯೋ ಹಾಕ್ತೇನೆ. ಯಾಕೆಂದರೆ ಎಲ್ಲರೂ ಏನು ತಿಳ್ಕೊಳ್ತಾರೆ, ಒಂದು ಸಬ್ಸ್ಕ್ರೈಬ್ ಮಾಡಿದ ಕೂಡಲೇ ಅಥವಾ ಒಂದು ಲೈಕ್ ಮಾಡಿದ ಕೂಡಲೇ ಅವರಿಗೆ ದುಡ್ಡು ಬರ್ತದೆ ಅಂತ. ಅದು ನಿಜವಾಗಿ ತಪ್ಪು. 1 ಲಕ್ಷ ಸಬ್ಸ್ಕ್ರೈಬ್ ಆದರೆ ಮಾತ್ರ ದುಡ್ಡು ಬರೋದು, ಅಲ್ಲಿ ತನಕ ಖಂಡಿತ ದುಡ್ಡು ಬರೋದಿಲ್ಲ. 1,000 2,000ದಲ್ಲಿ ಕೂಡ ಎಲ್ಲ ದುಡ್ಡು ಬರೋದಿಲ್ಲ. ಯಾಕೆಂದರೆ 1 ಲಕ್ಷ ಆಗಬೇಕು. ಮತ್ತು ಅದರಲ್ಲಿ ತುಂಬ ಈಗೆಲ್ಲ ತುಂಬ ಪ್ರೊಸೆಸರ್ ಇದೆ, ಹಾಗಾಗಿ ದುಡ್ಡು ಬರೋದಿಲ್ಲ. ತಪ್ಪು ಕಲ್ಪನೆ ಅದೆಲ್ಲ. ಎಲ್ಲರಿಗೆ ದುಡ್ಡು ಬರ್ತದೆ ಅಂತೇಳಿ ಏನು ತಿಳ್ಕೊಳ್ಬೇಡಿ. ಮತ್ತು ಇನ್ನೇನೆಂದರೆ, ಒಂದು ಭಜನೆ ಹಾಡು ಹಾಡಬೇಕಾದ್ರೆ ಒಂದು ಎಲ್ಲರದ್ದು ಪ್ರೋತ್ಸಾಹ ಇದ್ದರೆ ಮಾತ್ರ ಖುಷಿ ಆಗ್ತದೆ ಹಾಡಲಿಕ್ಕೆ ಕೂಡ. ಹಾಗಾಗಿ ತುಂಬ ಇನ್ನೂ ಭಜನೆ ಹಾಡುಗಳಿತ್ತು ನನ್ನ ಹತ್ರ, ಹಾಡಬೇಕು ಅಂತ.